ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಜನ್ಮದಿನದ ಸಮಾರಂಭವನ್ನು ಪಟ್ಟಣದ ಪುರಸಭೆ ಸಾಂಸ್ಕೃತಿಕ ಸಭಾಭವನದಲ್ಲಿ ತಾಲೂಕಾ ಆಡಳಿತ ಹಾಗೂ ಪುರಸಭೆ ಇವರ ಸಹಯೋಗದಲ್ಲಿ ಏರ್ಪಡಿಸಿದ್ದು, ತಾಲೂಕಾ ಶಾಸಕರು ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಮತ್ತು ತಾಲೂಕಾ ದಂಡಾಧಿಕಾರಿಗಳು ಹಾಗೂ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಸೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸುವ ಮೂಲಕ ಈ ಒಂದು ಸಮಾರಂಭಕ್ಕೆ ಚಾಲನೆ ನೀಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಸಮಾಜ ಕಲ್ಯಾಣ ಇಲಾಖೆ, ತಾಲೂಕಾ ಆಡಳಿತ ಹಾಗೂ ಪುರಸಭೆ ರಾಮದುರ್ಗ ಇವರ ಸಹಯೋಗದಲ್ಲಿ ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನ ಆಚರಣೆ ಸಮಾರಂಭವನ್ನು ಪಟ್ಟಣದ ಪುರಸಭೆಯ ಸಾಂಸ್ಕೃತಿಕ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಸಮಾರಂಭದ ಅಧ್ಯಕ್ಷತೆಯನ್ನು ತಾಲೂಕಾ ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಗೋಳ್ ಅವರು ವಹಿಸಿಕೊಂಡಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ ಐನಾಪುರ್ ಹಾಗೂ ಡಿವೈಎಸ್ಪಿ ಚಿದಂಬರ್ ಮಡಿವಾಳ್ ಅವರು ಆಗಮಿಸಿದ್ದರು. ಇನ್ನು ಸಮಾರಂಭಕ್ಕೆ ವಿಶೇಷ ಉಪನ್ಯಾಸಕರಾಗಿ ಜಮಖಂಡಿಯ ಪತ್ರಕರ್ತರು ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಮಹಲಿಂಗಪ್ಪ ಅಲಬಾಳ್ ಅವರು ಆಗಮಿಸಿದ್ದರು. ತಮ್ಮ ಉಪನ್ಯಾಸದಲ್ಲಿ ಅಂಬೇಡ್ಕರ್ ಅವರು ನಡೆದ ಬಂದ ಹಾದಿ ಹಾಗೂ ಸಂವಿಧಾನಕ್ಕೆ ಅವರು ಹಾಕಿಕೊಟ್ಟ ಬುನಾದಿ ಕುರಿತು ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ತದನಂತರ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರು ಅಂಬೇಡ್ಕರ್ ಕುರಿತು ಅವರ ಜೀವನ ಹಾಗೂ ಅವರು ದೇಶಕ್ಕೆ ಮಾಡಿದಂಥ ಸೇವೆಯನ್ನು ಸ್ಮರಿಸಿದರು. ಇನ್ನು ಈ ಸಮಾರಂಭದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡರುಗಳು ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ರಾಮದುರ್ಗದ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ರಾಷ್ಟ್ರ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಅಂಬೇಡ್ಕರ್ ಅವರಿಗೆ!
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಸಮಾರಂಭವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಅನಂತ ಶುಭಾಶಯಗಳನ್ನು ಹೇಳ್ತೇನೆ. ಪ್ರಥಮವಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬರು, ಮಾನ್ಯ ಶಾಸಕರೇ, ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಶ್ರೀಯುತ ಐನಾಪುರ್ ಅವರೇ, ಡಿವೈಎಸ್ಪಿ ಆಗಿರ್ತಕ್ಕಂಥ ಶ್ರೀಯುತ ಚಿದಂಬರ ಮರವಾಳ ಸರ್ ಅವರೇ, ಪರಶುರಾಮ್ ತತ್ತಾರ್ ಅವರೇ, ಬಿಇಒ ಅವರೇ, ಉಪನ್ಯಾಸಕರೇ, ಬಹಳಷ್ಟು ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಎಲ್ಲ ಸಾರ್ವಜನಿಕರೇ, ಮಾಧ್ಯಮ ಮಿತ್ರರೇ, ವಿವಿಧ ಸಂಘಟನೆಗಳ ಪ್ರಮುಖರೇ, ಪದಾಧಿಕಾರಿಗಳೇ, ಎಲ್ಲ ಪುರಸಭೆಯ ಸದಸ್ಯರುಗಳೇ, ಇವತ್ತಿನ ದಿನ ಬಹಳ ವಿಶೇಷ ಕಾರ್ಯಕ್ರಮ. ತಾಲೂಕು ಆಡಳಿತದಿಂದ ಒಂದು ವ್ಯವಸ್ಥಿತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ವೇದಿಕೆ ಕಾರ್ಯಕ್ರಮ ಮತ್ತು ಸಾಯಂಕಾಲ 4 ಗಂಟೆಗೆ ಮೆರವಣಿಗೆ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಲಿಕ್ಕೆ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಸಾಯಂಕಾಲದ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಸ್ನೇಹಿತರೆ, ಇವತ್ತಿನ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವ್ರ ಬಗ್ಗೆ ನಮ್ಮ ಉಪನ್ಯಾಸಕರು ಬಹಳ ವಿಸ್ತೃತವಾಗಿ ವಿವರವಾಗಿ ಮಾತಾಡುವವರಿದ್ದಾರೆ. ನಾನು ಬಹಳ ವಿಷಯಗಳನ್ನು ಹೇಳಕ್ ಹೋಗುದಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದರು. ಜಗತ್ತಿನಲ್ಲಿಯ ವಿವಿಧ ದೇಶಗಳ ಬೇರೆ ಬೇರೆ ತರಹದ ಸಂವಿಧಾನಗಳನ್ನು ಅಧ್ಯಯನ ಮಾಡಿದರು. ಭಾರತ ದೇಶ ಎಂಥ ದೇಶ?
ತಾವೆಲ್ಲ ದಯವಿಟ್ಟು ನೀವು ಕೂಡ ಆ ಜಾತಿ ಈ ಜಾತಿ ಅಂದರೆ ಎಲ್ಲರೂ ಒಂದೇ ಸಮಾನ, ನಾವೆಲ್ಲ ಬಸವಣ್ಣ ತತ್ವದವರು, ನಾವೆಲ್ಲ ನಾವು ಒಂದೇ ಜನಾಂಗದವರು ನಾವು ಅಂತೇಳಿ ಆ ದೃಷ್ಟಿ ಇಟ್ಕೊಂಡು ಅಣ್ಣ ತಮ್ಮಂದ್ರನ್ನ ಬಾಳ್ಬೇಕು. ಆದ್ದರಿಂದ ತಾವೆಲ್ಲ ಮುಂದೆ ಬರುವಂಥ ದಿನಗಳಿಗೆ ಆಮೇಲೆ ಬೇಕಾದಷ್ಟು ಸೌಲಭ್ಯಗಳು ಕೊಡ್ತಾ ಇದ್ದೀವಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದ. ನಮ್ಮ SC ಸಮುದಾಯಕ್ಕೆ ಲೋನ್ಗಳಾಗಲಿ, ಸಾಲಗಳಾಗಲಿ, ನೇರ ಸಾಲ ಆಗಲಿ, ವೆಹಿಕಲ್ಗಳಾಗಲಿ ಎಲ್ಲರೂ ತಾವೆಲ್ಲ ಉಪಯೋಗಿಸ್ಬೇಕು. ಅದನ್ನು ಉಪಯೋಗಿಸ್ಕೊಂಡು ತಾವೆಲ್ಲ ಮುಂದೆ ಬರಬೇಕು. ಈಗಾಗಲೇ ನಮ್ಮ ಅಂಬೇಡ್ಕರ್ ಅವರು ಹೇಳಿದ್ದು ಏನಂದ್ರೆ, ನಿಮಗೆಲ್ಲ ವಾಸ್ತವ ಇರೋದು 12 ಲಕ್ಷ ಮಾತ್ರ ರಿಸರ್ವೇಷನ್.
ಏನ್ ಸ್ವಾಮಿ ಉಪನ್ಯಾಸಕರೇ, 12 ವರ್ಷ ಮಾತ್ರ ರಿಸರ್ವೇಷನ್ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು 12 ವರ್ಷ ಅಂತ? ನೀವೆಲ್ಲ ಅಷ್ಟೇ ಮೇಲೆ ಬರ್ರಿ, ಮುಂದೆ ಬರಬೇಕು ಅಂತ ಹೇಳಿ. ನೀವು ಅಂಬೇಡ್ಕರ್ ಹೇಳಿದ್ರು ಕೂಡ ನೀವೇನು ಬರ್ತಾನೆ ಇಲ್ಲ. ನೀವು ಸಹಾಯ ನಾವು ಏನ್ ಬೇಕಾದ್ರೆ ತಗೊಂಡು ಸರ್, ನೀವು ಮೇಲೆ ಬರಬೇಕು. ನಿಮ್ಮ ಸಮುದಾಯ ನಾವು ಹೇಳ್ಬಾರ್ದು, ಇಲ್ಲಿ ಲಂಬಾಣಿ ಸಮಾಜ ನೀವು ಸೇರ್ಕೊಂಡು ನೀವೆಲ್ಲ ಈ ಲಂಬಾಣಿ ಸಮಾಜ ಎಷ್ಟು ಮುಂದೆ ಬಂದಿದ್ದಾರೆ, ಏನ್ ನಿಮ್ಮ ಬರೋ ಸೌಲಭ್ಯ ಅವರೇ ತಗೊಂಡ್ಬಿಡ್ತಾರಲ್ಲ. ಆಮೇಲೆ ನಾನು ಏನ್ ಶಾಸ್ತ್ರಪ್ಪ, ನೀವು ಯಾರೋ ಬೈತೀನಿ, ಏ ಮಗನೇ ಹೋಗುತ್ತೇನೋ ಆ ಆಡು ಭಾಷೆ ಬೈತು, ನೀವು ಬರೋದಿಲ್ಲ, ಮಗ ಬರೋದಿಲ್ಲ, ಎಲೆಕ್ಷನ್ ಬರ್ತಾರೆ, ಅವಾಗ ಮಾತಾಡ್ತೀನಿ ಹೇಳ್ಬಿಟ್ಟು. ಅಲ್ಲ ಮಾಡಿದ್ರೆ ಹಂಗಲ್ಲ, ಬೈದ್ರೆ ಮತ್ತೆ ಬರ್ತಾರೆ, ಏ ಮಗನೇ ಮತ್ತೆ ಬಂದೆ, ಇಲ್ಲಣ್ಣ ಇಲ್ಲಣ್ಣ, ಏನ್ ಪಾಪ ಆರಾಮ ಬಿಡಪ್ಪ ಅಂತ ನಾವು ಸಹಾಯ ಮಾಡ್ತೀವಿ. ಹಂಗಾಗಿ ನೀವೆಲ್ಲ ಹಿಂದೆ ಬಂದಿದ್ರೆ ಒಬ್ಬರು ಬಂದೇ ಬರ್ತಾರೆ. ಇಂಡಿಯಾ ದೇಶದಾಗ ಎಲ್ಲೂ ಇಲ್ಲ, ಇಂಡಿಯಾ ದೇಶದಾಗ ಎಲ್ಲೂ ಇಲ್ಲ. ಲಂಬಾಣಿ ಜನಾಂಗದ ನಿಮ್ಮ ಜೊತೆ ಸೇರ್ತೀರ ಸೌಲಭ್ಯಗಳೆಲ್ಲ. ಆಮೇಲೆ ಅವರ ಅಧಿಕಾರಿಗಳು ಎಲ್ಲ ಬಹಳ ಜನಕ್ಕೆ ಅವರೆಲ್ಲ ಸಹಾಯ ಮಾಡ್ತಾರೆ. ನಿಮ್ಮ ಅಧಿಕಾರಿಗಳು ಯಾರು ಸಹಾಯ ಮಾಡ್ತಾ ಇಲ್ಲ. ನಿಮ್ಮ ಅಧಿಕಾರಿಗಳಾಗ್ಲಿ, ನಮ್ಮ ರಾಜಕೀಯ ವ್ಯಕ್ತಿಗಳಾಗ್ಲಿ, ನಿಮಗೆ ಮನಸ್ಸು ಬಿಚ್ಚಿ ನಮ್ಮ ಸಮಾಜ ಮುಂದೆ ಬರಲಿ ಅಂತ ಹೇಳಿ ನೀವು ಗುಡಿಸಲಾಗಿದ್ದರೆ ಬಂದು ಗುಡಿಸಲು ಬರ್ಬೇಕು, ನಿಮ್ಮ ಜೊತೆ ಕಾಫಿ ಟಿಫನ್ ಮಾಡಬೇಕು, ಹೋಗು, ಏನಿಲ್ಲ ಇಲ್ಲ. ನಿಮ್ಮ ಹೆಸರು ಹೇಳ್ಕೊಂಡು ಮಜಾ ಮಾಡ್ಕೊಂಡು ಆರಾಮಾಗಿದ್ದಾರೆ ದೊಡ್ಡ ದೊಡ್ಡ ಅಧಿಕಾರಿಗಳು. ಆದ್ರಿಂದ ತಾವೆಲ್ಲ ಅವರು ಕೂಡ ನೀವೆಲ್ಲ ಹೋಗಿ ಏನ್ ಸ್ವಾಮಿ ನಾವೆಲ್ಲ ನಾವು ಸಾಯ್ತಾ ಇದ್ದೀವಿ, ನಿಮ್ಮ ಜನಾಂಗದವರು ನಮ್ಮಿಂದ ನೀವೆಲ್ಲ ನಮ್ಮ ಸಮುದಾಯದಿಂದ ನಿಮ್ಮ ಮಂತ್ರಿಗಳಾಗಿದ್ದೀರಿ, MLAಗಳಾಗಿದ್ದೀರಿ, ನಮಗೆಲ್ಲ ಸಹಾಯ ಮಾಡ್ಬೇಕು ಏನಿಲ್ಲ ಅಂತ ಹೇಳಿ ನೀವು ಗಲಾಟೆ ಮಾಡಿದ್ರೆ ಆಗುತ್ತೆ. ಇಲ್ಲಾಂದ್ರೆ ಪಾಪ ನೀವು ಎಲ್ಲ ಇರೋದು ನನಗೆ ಬಹಳ ಬೇಜಾರು. ಎಲ್ಲಿದ್ರೆ ಅಲ್ಲೇ ಇದ್ದಾರೆ, ಮೇಲೆ ಬಂದಿಲ್ಲ, ನನ್ಗೆ ಬಹಳ ಬೇಜಾರಾಗ್ತದೆ. ಏನಪ್ಪ ಇಷ್ಟು ವರ್ಷ ಆಯ್ತು ರಿಸರ್ವೇಷನ್ ಆಗಿ ಇನ್ನೂ ಮೇಲೆ ಬರ್ತಾ ಇಲ್ವಲ್ಲ ಅಂತ ಬಹಳ ಬೇಜಾರಾಗುತ್ತೆ. ನಿಮ್ಮ ಸಮಾಜ ಮೇಲೆ ಬರ್ದೇ ಇರೋ ಕಾರಣನೇ ನಿಮ್ಮ ನಾಯಕತ್ವ. ನಾನು ಹೇಳ್ತೀನಿ, ಸ್ವಚ್ಛವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಾಯಕತ್ವನೇ ನಿಮಗೆ ಫೇಲ್ ಆಗಿದೆ. ನಿಮ್ಮ ನಾಯಕತ್ವವನ್ನು ಬಲಪಡಿಸ್ಬೇಕು. ನೀವೆಲ್ಲ ಹಳ್ಳಿ ಹಳ್ಳಿಗಳಿಗೆ ನಾಯಕತ್ವನ ಬಲಪಡಿಸ್ಕೋಬೇಕು. ನೀವೆಲ್ಲ ನಾಯಕತ್ವನ ವೃದ್ಧಿ ಪಡಿಸ್ಕೋಬೇಕು. ಅವಾಗ ನೀವು ನಿಮ್ಮ ಜನಾಂಗಕ್ಕೂ ಕೂಡ ನೀವು ಸಪೋರ್ಟ್ ಮಾಡಿ. ನಾನೇ ನಾಳೆ MLA ಬರ್ತೀನಿ, ನಿಮ್ಮ ಸಮಾಜಕ್ಕೆ ನಮಗೆ ಬರ್ತೀನಿ ಸ್ವಾಮಿ, ಇಂಥದ್ದು ಮಾಡ್ಕೊಡ್ಬೇಕು. ಮಾಡ್ಕೊಡ್ತೀವಿ, ನೆಕ್ಸ್ಟ್ ಟೈಮ್ ಬಂದೇ ಬಿಡ್ರಿ ಅಂತ ಹೇಳ್ಬಿಡಿ, ಬೋರ್ಡ್ ಹಾಕ್ಬಿಡ್ರಿ, ಶಾಸಕರಿಗೆ ಪ್ರವೇಶ ಇಲ್ಲ, ನಾವು ನಿಮ್ಮ ಓಟ್ ಹಾಕಲ್ಲ ಅಂತ ಹೇಳ್ಬೇಕು ನೀವು. ಅವಾಗ ನಮಗೂ ಬುದ್ಧಿ ಬರ್ತದೆ, ನಾವು ಮಾಡ್ಕೊಡ್ತೀವಿ. ಅದು ಇವಾಗಲೂ ಕೂಡ ನಾನು 100ಕ್ಕೆ 100% ನೀವು ಮೆಚ್ಚಲ್ಲ, ದೇವರು ನೋಡ್ಕೊತಾರೆ. ನಾನು ನಿಮ್ಮ ಪರವಾಗಿ ಸಮಾಜದ ಪರವಾಗಿ 100% ಇರ್ತೀನಿ. ನೀವು ಏನೇ ಸಮಸ್ಯೆ ಇದ್ರು ತೊಗೊಂಬಂದು ನಾನು ಕೇಳಿ 100% ಮಾಡ್ಕೊಡ್ತೀನಿ ಅಂತೇಳಿ ಅಂಬೇಡ್ಕರ್ ದಿನಾಚರಣೆ ಇವತ್ತಿನ ದಿನ ಘೋಷಣೆ ಮಾಡ್ತೀನಿ. ಈಗ ಉಪನ್ಯಾಸಕರಾಗಿರ್ತಕ್ಕಂಥವರೆಲ್ಲ ಬಹಳ ಚೆನ್ನಾಗಿ ಇಷ್ಟಪಟ್ಟು ಅಂಬೇಡ್ಕರ್ ಅಂತ ಎಲ್ಲ ಮಾತಾಡಿದರೆ, ನನಗೆ ಒಂದು 10 ಮದುವೆ ಇದೆ, ನಾನು ಕೊನೆಯಲ್ಲಿ ಕೂತ್ಕೋಬೇಕು. ಮದುವೆಗೆ ಈಗ ಒಂದು ಅಟೆಂಡ್ ಮಾಡಲೇಬೇಕು. ಎಲ್ಲ ಅಣ್ಣರೆಲ್ಲ ಬಂದು ಎಲ್ಲ ಹೇಳಿರ್ತಾರೆ, ಅದರಿಂದ ಹೋಗ್ಬೇಕಾಗಿದೆ, ಅದಕ್ಕೆ ತಡ ಆಯಿತು.
ಬಂಧುಗಳೇ, ನಾನು ಸುಮಾರು 7-8 ವರ್ಷಗಳ ಕೆಳಗಡೆ ಒಂದು ರಾಜ್ಯ ಸರ್ಕಾರದಿಂದ ಅಂಬೇಡ್ಕರ್ ಜ್ಞಾನ ದರ್ಶನ ಅಭಿಯಾನ ಅಂತ ಶುರುವಾಯಿತು. ಅದು ಮೊದಲು ನ್ಯಾಷನಲ್ ಲಾ ಯೂನಿವರ್ಸಿಟಿಯಿಂದ ಆರಂಭ ಮಾಡಿದರು. ಅದರೊಳಗಡೆ ಕೂಡ ನಾನು ರಿಸೋರ್ಸ್ ಪರ್ಸನ್ ಆಗಿ ಪಾರ್ಟಿಸಿಪೇಟ್ ಮಾಡಿದೆ. ನಂತರ ಅದು ಸರ್ಕಾರದವರು ಮತ್ತೆ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಮಾಡಿದರು. ಸುಮಾರು 200 ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ, 200ಕ್ಕಿಂತ ಹೆಚ್ಚು ಪದವಿ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಅಂಬೇಡ್ಕರ್ ಚಿಂತನೆಗಳ ಬಗ್ಗೆ, ಅವರ ಜ್ಞಾನದ ಬಗ್ಗೆ, ಅವರ ಚಿಂತನೆಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅಂತೇಳಿ ನಾವು 7 ಜನರನ್ನ ಸರ್ಕಾರ ರಾಜ್ಯದಲ್ಲಿ ಅಪಾಯಿಂಟ್ ಮಾಡಿದ್ವಿ. 7 ಜನರನ್ನು. ನಾನು ರಾಮದುರ್ಗ ಕಾಲೇಜಿಗೂ ಕೂಡ ಬಂದಿದ್ದೆ, ಒಂದು ಎರಡೆರಡು ಕಾಲೇಜಿಗೆ. ಆ ಸಮಯದೊಳಗಡೆ ನಾನು ಪ್ರತಿ ಕಾಲೇಜುಗಳಿಗೆ ಹೋಗಿ ವಿದ್ಯಾರ್ಥಿಗಳ ಜೊತೆಗೆ ಇಂಟ್ರಾಕ್ಟ್ ಮಾಡುವಂಥ, ಎಲ್ಲ ಜಾತಿ ಜನಾಂಗದ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡುವಂಥ ಒಂದು ಸಂದರ್ಭ ಬಂತು. ನಾನು ಒಂದು ಪ್ರಶ್ನೆ ಕೇಳ್ತಿದ್ದೆ ಅವರಿಗೆ. ಏನು ಪ್ರಶ್ನೆ ಅಂತಂದ್ರೆ, ಆ ವಿದ್ಯಾರ್ಥಿಗಳಿಗೆ ಕೇಳಿದ ಪ್ರಶ್ನೆಯನ್ನ ನಾನು ನಿಮಗೂ ಕೇಳ್ತಾ ಇದ್ದೀನಿ. ನಾನು ಹೋದ ತಕ್ಷಣಕ್ಕೆ ಏನು ಪ್ರಶ್ನೆ ಕೇಳ್ತಿದ್ದೆ ಅಂತಂದ್ರೆ, ಅಂಬೇಡ್ಕರ್ ಯಾರು? ಬಹಳಷ್ಟು ಜನರಿಗೆ ಎಂತ ಸಿಲಿ ಪ್ರಶ್ನೆ ಕೇಳ್ತಾನಪ್ಪ ಇವರು ಉಪನ್ಯಾಸಕ ಅಂತ ಹೇಳ್ಬೋದು. ಅಂಬೇಡ್ಕರ್ ಯಾರು ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೈತಿ ಅಂತ ತಿಳ್ಕೋಬಹುದು. ನನ್ನ ಅನುಭವದ ಪ್ರಕಾರ ನಾನು ಕಾಲೇಜುಗಳಲ್ಲಿ ಹೋಗಿ ವಿದ್ಯಾರ್ಥಿಗಳಿಗೆ ಮತ್ತು ಲೆಕ್ಚರರ್ಗಳಿಗೆ, ನಾನು ಕಂಪಲ್ಸರಿ ಎಲ್ಲ ಟೀಚರ್ಸ್ ಕೂಡಬೇಕು, ನೀವು ಫಸ್ಟ್ ನೀವು ಕೂಡಬೇಕು ಅಂತಿದ್ದೆ ನಾನು ಟೀಚರ್ಸ್ ಸ್ಟಾಫ್ ಮುಂದೆ. ಅವ್ರಿಗೂ ಕೇಳ್ತಿದ್ದೆ, ಅಂಬೇಡ್ಕರ್ ಅಂದ್ರೆ ಯಾರು? ಅವಾಗ ಅವ್ರು ಹೇಳ್ತಿದ್ದಂಥ ಉತ್ತರ ಏನು ಅಂದ್ರೆ, ಅಂಬೇಡ್ಕರ್ ದಲಿತರ ಸಲುವಾಗಿ ಹೋರಾಟ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ, ಅಂಬೇಡ್ಕರ್ ದಲಿತರಿಗೆ ಮೀಸಲಾತಿಯನ್ನು ತಂದುಕೊಟ್ಟಂತ ಒಬ್ಬ ಮಹಾನ್ ವ್ಯಕ್ತಿ, ಭಾರತದ ಸಂವಿಧಾನವನ್ನು ರಚನೆ ಮಾಡಿದಂತ ಕರಡು ಸಮಿತಿ ಅಧ್ಯಕ್ಷರು. ಮುಗೀತು ಈಗ ಅಂಬೇಡ್ಕರ್ ಕತೆ. ನಾನು ಮತ್ತೆ ಕೇಳ್ತಿದ್ದೆ, ಯೂನಿವರ್ಸಿಟಿಗಳಲ್ಲಿ ಪ್ರೊಫೆಸರ್ ಕೇಳ್ತಿದ್ದೆ ನಾನು, ಅಂಬೇಡ್ಕರ್ ಯಾರು, ನೀವು ಹೇಗೆ ರಿಸೀವ್ ಮಾಡ್ಕೊಂಡಿದ್ದೀರ ಅವ್ರನ್ನ, ಅಂಬೇಡ್ಕರ್ ಅಂದ್ರೆ ಏನು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ. ಅವ್ರು ತಮಗೆ ತಿಳಿದಂತೆಲ್ಲ ಹೇಳ್ತಾ ಇದ್ರು. ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ನಾನು. ಇವತ್ತು ಕೆನಡಾ ದೇಶದ ಪಾರ್ಲಿಮೆಂಟ್ನಲ್ಲಿ ಬೆಳಗ್ಗೆಯಿಂದ ಜೈ ಭೀಮ್ ಘೋಷಣೆಗಳು ಕೂಗ್ತಾ ಇದೆ. ಕೆನಡಾ ಪಾರ್ಲಿಮೆಂಟ್ ಇದನ್ನು ತೆಗೆದು ನೋಡಿ, ಅಲ್ಲಿ ಎಲ್ಲ ಸದಸ್ಯರು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಮತ್ತು ಎಲ್ಲರೂ ಜೈ ಭೀಮ್ ಜೈ ಭೀಮ್ ಅಂತ ಘೋಷಣೆ ಕೂಗ್ತಾ ಇದ್ದಾರೆ ಕೆನಡಾದಲ್ಲಿ. ಕೆನಡಾ ಅಲ್ಲಿ ಯಾರಾದ್ರೂ SC STಗಳದಾರ? ಕೆನಡಾದಲ್ಲಿ SC ST ಜನ ಇದಾರ? ಕೆನಡಾದ ಜನರಿಗೆ ಏನಾದ್ರು ಅಂಬೇಡ್ಕರ್ ರಿಸರ್ವೇಶನ್ ತಂದು ಕೊಟ್ರ? ಅಲ್ಲಿ ಏನಾದ್ರು ಜಾತಿ ವ್ಯವಸ್ಥೆ ಹೋಗ್ಲಿಕ್ಕೆ ಹೋರಾಟ ಮಾಡಿದ್ರೆ ಅಂಬೇಡ್ಕರ್? ಮತ್ತೆ ಕೆನಡಾ ಜನ ಯಾಕೆ ಪಾರ್ಲಿಮೆಂಟ್ ಒಳಗಡೆ ಇವತ್ತು ಅಂಬೇಡ್ಕರ್ ಚರ್ಚೆ ನಡೀತಾ ಇದೆ? ಜರ್ಮನಿ ಬಾನ್ ಯೂನಿವರ್ಸಿಟಿಯಲ್ಲಿ ಅಂಬೇಡ್ಕರ್ ಓದಿ ಬಂದಿದ್ರು. ಆ ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಕೇಂದ್ರ ಇದೆ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ. ಜಗತ್ತಿನ ಸರ್ವಶ್ರೇಷ್ಠ ಅಂಬೇಡ್ಕರ್ ಅಧ್ಯಯನ ಕೇಂದ್ರಗಳಲ್ಲಿ ಅದು ಒಂದು.